Welcome to my YouTube channel. Gruhalakshmi ಯೋಜನೆ 5ನೇ ಕಂತಿನ ಹಣಕ್ಕೆ ಹೊಸ ರೂಲ್ಸ್, ಇಲ್ಲವಾದರೆ ಉಚಿತ ಹಣ ಸಿಗಲ್ಲ. ಈಗಾಗಲೇ 4ನೇ ಕಂತಿದ್ದು ಎಲ್ಲರೂ ಕೂಡ ಅಮೌಂಟ್ ಬಿದ್ದಿದೆ ಅಂದ್ಕೊತೀನಿ. ಬಿದ್ದಿಲ್ಲ ಅಂದರೆ ನೋ ಅಂತ ಕಮೆಂಟ್ ಮಾಡಿ, ಬಿದ್ದಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ. ಈಗಂದರೆ ಯಾವುದೇ ಮೆಸೇಜು ಕೂಡ ಬಂದಿರಲ್ಲ ಬ್ಯಾಂಕ್ನವರಿಂದ. ಹೋಗಿ ಒಂದ್ಸರಿ ಅಕೌಂಟ್ನ ಚೆಕ್ ಮಾಡ್ಕೊಳ್ಳಿ, ಆವಾಗ ಪಕ್ಕ ಬಿದ್ದಿರುತ್ತೆ 4ನೇ ಕಂತಿಂದು. ಇವಾಗ 5ನೇ ಕಂತಿಂದು ಕೂಡ ಸ್ವಲ್ಪ ದಿನದಲ್ಲಿ ಬಿಡುಗಡೆ ಮಾಡ್ತಾರೆ. ಗೃಹಲಕ್ಷ್ಮಿ ಯೋಜನೆ 4ನೇ ಕಂತಿನ ಹಣ ಬಹುತೇಕ ರಾಜ್ಯಗಳ ಎಲ್ಲ ಕಡೆ ಜಿಲ್ಲೆಗಳಿಗೂ ಬಿಡುಗಡೆ ಆಗಿದೆ. ಕೋಟ್ಯಾಂತರ ಮಹಿಳೆಯರು ಯೋಜನೆ ಮೂಲಕ ಈಗಾಗಲೇ 8,000 ರೂಪಾಯಿಯನ್ನು ಪಡೆದುಕೊಂಡಿದ್ದಾರೆ. ಯಾರಿಗೆಲ್ಲ ಗೃಹಲಕ್ಷ್ಮಿ ಹಣ ಸಿಕ್ಕಿದೆ ಅವರಿಗೆ ಬರುವಂತೆ ಮಾಡಲು ರಾಜ್ಯ ಸರ್ಕಾರ ಈಗಾಗಲೇ ಎಲ್ಲನೂ ಕೂಡ ಸರಿ ಮಾಡ್ತಾಯಿದ್ದಾರೆ. ನೋಡ್ಕೊಳ್ಳಿ, ಗೃಹಲಕ್ಷ್ಮಿ ಯೋಜನೆ ಹಣ ಪ್ರತಿ ತಿಂಗಳು ಖಾತೆಗೆ ಜಮಾ ಆಗಬೇಕಂದ್ರೆ ಸರ್ಕಾರ ಕೆಲವು ನಿಯಮಗಳನ್ನು ಪಾಲಿಸಲೇಬೇಕು. ಈಗಾಗಲೇ ಸರ್ಕಾರ ನಿಗದಿಪಡಿಸಿರುವ ನಿಯಮಗಳಲ್ಲಿ ಪಾಲಿಸದೇ ಇದ್ದರೆ ಅಂಥವರ ಖಾತೆಗೆ ಮುಂದಿನ ತಿಂಗಳ ಹಣ ಜಮಾ ಆಗಲ್ಲ ಎಂದು ತಿಳಿಸಿದೆ. eKYC ಕಡ್ಡಾಯ ಆಗಿರಬೇಕು. ಗೃಹಲಕ್ಷ್ಮಿ ಯೋಜನೆ 5ನೇ ಕಂತಿನ ಹಣ ತನ್ನ ಖಾತೆಗೆ ಬರಬೇಕೆಂದರೆ ಕಡ್ಡಾಯವಾಗಿ eKYC ಮಾಡಿಸಬೇಕು, ಇಲ್ಲಾಂದರೆ ಬರೋದಿಲ್ಲ. ನೆಕ್ಸ್ಟು ನಿಮ್ಮ ಬ್ಯಾಂಕಿಗೆ eKYC ಆಗಿದೆಯೋ ಇಲ್ಲ ಅಂತ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಬೇಕಂದ್ರೆ ಈ ವೆಬ್ಸೈಟ್ಗೆ ಹೋಗಿ 3 ಲೈನ್ಸ್ ಮೇಲೆ ಕ್ಲಿಕ್ ಮಾಡಿ ಮೂರನೇ ಆಯ್ಕೆಯನ್ನು ಈ ಸ್ಥಿತಿಯಲ್ಲಿ ಆಯ್ಕೆ ಮಾಡ್ಕೊಳ್ಳಿ. ಅಲ್ಲಿ ration card link with Aadhaar card ಅಂತ ಆಪ್ಷನ್ ಇರುತ್ತೆ, ಅಲ್ಲಿ ನೀವು ಚೆಕ್ ಮಾಡ್ಕೋಬೋದು OTP ಮೂಲಕ. ಇದು ರೇಷನ್ ಕಾರ್ಡ್ ವೆಬ್ಸೈಟಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ, ಓಕೆನಾ. ನೆಕ್ಸ್ಟು ಇಂಥ ರೈತರಿಗೆ ಸರ್ಕಾರ ಭೂಮಿ ಮಂಜೂರು, ಇದು ಬೇಡ ಬಿಡಿ, ಇದು ಬ್ಯಾಂಕಿಂದು. ಚೆಕ್ ಮಾಡಿಕೊಂಡು ಬಂದಿದೆ ಇಲ್ಲ ಅಂತ ಎಸ್ ಅಂತ ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching this video. Take care, bye.